ಸೊಕರ ಹೇಗಿದ್ರಿ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ನೀವು ನೋಡ್ಬೋದು ಅಮೀನಗಡ ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಇಡಿಯಣ್ಣ ಸೀದಾ ಇಡಿಯಣ್ಣ.
ಒಬ್ಬ ಇಬ್ರು ನಾಲ್ಕು ಮಂದಿ ಹಿಂಗೆ
ಏಕ ದೋ ಏಕ್ ದೋ ತೀನ್ ಚಾರ್ ಪಾಂಚ್.
ಯಾರು ಒಳಗಿನ ಕಾಲು ಹಿಡಿಬೇಕು.
ಅದೊಂದು ತೆಗೀನಿ. ಇದು ನೋಡ್ರಿ ಮೂವತ್ತೈದು ಮರಿ ಅದಾವ, ಮೂವತ್ತು ಸಾರಿ ಮೂವತ್ತೆರಡು ಮರಿ ಅದಾವ. ಮೂವತ್ತೆರಡು ಮರಿದಾಗ ಚಾಯ್ಸಿಂಗ್ ಮರಿ ತೆಗಿಯಾಕತ್ತೀವಿ. ಚಾಯ್ಸಿಂಗ್ ಮರಿ ಅಂತಂದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಮರಿ ಹೊರಗೆ ತೆಗಿಯಾಕ್ತೇವೆ ನೋಡ್ರಿ. ಇಪ್ಪತ್ತು ಮರಿ ಹೊರಗೆ ತೆಗಿಯಾಕತ್ತೀವಿ. ಆಲ್ಮೋಸ್ಟ್ ದೊಡ್ಡ ಸೈಜ್ ಅದಾವ. ನಿಮಗೆ ಮಟನ್ ಲೆಕ್ಕಕ್ಕಂದ್ರೆ ಒಂದು ಹದಿನಾರು ಹದಿನೇಳು ಮಟ ಬೀಳ್ತೈತಿ ಇದು. ಹದಿನೈದು ಹದಿನಾರು ಹದಿನೇಳು ಅಂದ್ರೆ ಲೈವ್ ವೇಟ್ ನಿಮ್ದು ಮೂವತ್ತು ಕೆ ಜಿದು ಐತ್ರಿ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಮಟ ಬರ್ತೈತಿ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸೈಜ್ ಹೊರಗೆ ತೆಗಿಯತ್ತಾರ ಅವ್ರ. ಹದಿನೈದು ಸಾವಿರ ರೂಪಾಯ್ದಂಗೆ ವ್ಯಾಪಾರ ಆಗೈತೆ ನೋಡ್ರಿ. ಯಾ ಅಬ್ದುಲ್ ಸರ್ ತೊಗೊಂಡಾರ, ಬೆಂಗಳೂರು ಪಾರ್ಟಿ. ಮರಿ ಚೆನ್ನಾಗದ ನೋಡ್ರಿ. ಮರಿ ನೋಡ್ರಿ, ಅನ್ನ ಹೊತ್ತು ಮರಿ ಅದಾವ
ಟಾಪದ ಹೊಸು
ನೋಡ್ರಿ. ಮೂವತ್ತೈದು ಸಾರಿ ಇಪ್ಪತ್ತು ಮರಿ ತೆಗಿದ್ರ ಅವ್ರ ಗಾಡಿ ಹಾಕೊಂಡ್ರ. ಇದ್ರಾಗ ಒಂಬತ್ತು ಮರಿ ಉಳ್ದಾವ, ಒಂಬತ್ತು ಮರಿ ಉಳ್ದಾವ. ಅಬ್ದುಲ್ ಸರ್ ಎಷ್ಟಕ್ಕೆ ಮುಗಿಸಿದ್ರಿ?
ಜಗ್ ಬಿಡತ್ತ.
ಹದಿನೈದು ಸಾವಿರ ರೂಪಾಯಿ ಮುಗಿಸಿರ. ಎಷ್ಟು ಮರಿ ತೊಗೊಂಡ್ರಿ ಸೌಕರ? ಇಪ್ಪತ್ತಲ್ಲ, ಒಳ್ಳೇದು. ರಿಟರ್ನ್ ಹೊಂಟು ನೋಡ್ರಿ ಮರಿ.
ಯಾರ ಅಲ್ಪ
ಎಷ್ಟಲ್ಲ ಅಣ್ಣದ?
ಹಾಕಿಲ್ಲ ನಮ್ಮ ಬರೇ ಮನ್ಯಾಗ
ಎರಡಲ್ಲ ಐತಣ್ಣ. ಏನು ಹೇಳಿ ಅಣ್ಣ ವ್ಯಾಪಾರ?
ಮೂವತ್ತೈದು ಹೇಳಿ ನಾನು.
ತಿರ್ಗಿಸೋಣ ಒಂದು ಸ್ವಲ್ಪ. ಮೂವತ್ತೈದು ಸಾವಿರ. ಎಷ್ಟು ಕೇಳಂಟಾರಣ್ಣ?
ಮೂವತ್ತು ಕೇಳತ್ತಾರ.
ಮೂವತ್ತಕ್ಕೆ ಕೇಳತ್ತಾರ.
ಚೆನ್ನಾಗದ ಮರಿ. ಯಾವ್ದಣ್ಣ ಮರಿ?
ಏನಾದ್ರು ನೋಡಿದೆ.
ಬೆಣೆಯಾಳ. ಏನು ಹೇಳಿ ಸೌಕರ್ಯ ವ್ಯಾಪಾರ? ಜೋಡಿ ಹದಿನಾರುವರೆ. ಹಾಂ, ಒಂದಕ್ಕೆ ಹದಿನಾರುವರೆ. ಹದಿನಾರುವರೆ ಒಂದಕ್ಕೆ. ಎಷ್ಟು ಕೇಳೋಂಟಾರ್ರಿ?
ಹನ್ನೆರಡು ಹನ್ನೆರಡುವರೆ ಕೇಳ್ತಾರೆ.
ಹನ್ನೆರಡು ಹನ್ನೆರಡುವರೆ ಅಂದರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೇಳತ್ತಾರ. ಇಪ್ಪತ್ತ ಐದಕ್ಕ ನಿಮ್ದು ವ್ಯವಹಾರ ಅಣ್ಣದ? ಇಪ್ಪತ್ತೈದ ಇಲ್ಲ ಮೂವತ್ತಲ್ಲ ನಿಮ್ದು? ಮೂವತ್ತು ಮೂವತ್ತೆರಡು. ಸೌಕರ್ಯ ಏನು ಹೇಳಿ ವ್ಯಾಪಾರ? ಏನು ಹಲ್ಲ? ಹಾಲಲ್ಲ. ದೊಡ್ಡ ಸೈಜ್ ಇನ್ನಿವರೆಗೂ ಯಾವುದು ಬಂದಿಲ್ಲ ರೀ. ಎಲ್ಲೈತಲ್ಲ ದೊಡ್ಡ ಸೈಜ್? ಅದ ಅಲ್ಲ, ಒಂದು ಕಿಂ ಒಂದು ಕ್ವಿಂಟಲ್ ಮರಿ. ಮರಿ ನೋಡ್ರಿ, ಅನ್ನ ಐತಿ. ಇದು ದೊಡ್ಡ ಸೈಜ್ ಐತಿ, ಅದು ಗಿಡ್ಡಕ್ಕೈತಿ.
ಹಾಳು ಮರಿ ಐತಿ ನೋಡೋಣ.
ಎಷ್ಟಲ್ಲ ಮರಿ ಅಣ್ಣದ? ಹಾಂ, ಹಾಲಲ್ಲ, ಎರಡಲ್ಲ, ಇದಕ್ಕಿಂತ ಸೈಜ್ ಐತೆ.
ಎರಡಲ್ಲ
ಎಲ್ಲೈತಿ?
ಗಾಡಿ ಕಟ್ಟಿನಿ.
ಕಟ್ಟಿರೆ ಅದೇ ಚಂದ
ಕಡೆ ಐತೆ ಅಲ್ಲಿ.
ಒಳಗ. ಇದ್ಯಾರ್ದಣ್ಣ ಮರಿ?
ಅದು ರಮೇಶ್ ಅಮೀನಗಡ.
ರಮೇಶ್ ಅವ್ರದ. ಮೊನ್ನೆ ಅದ ಮರಿ ಮುಗಿಸಿದ್ರೆ ಅದು ವಿಡಿಯೋನ ಮಾಡಲಿಲ್ಲ ನಾನು. ಕೆರೂರು ಸಂತಿದೆ ಅಲ್ಲಣ್ಣ, ಕೆರೂರು ಸಂತಿದೆ ಅಂದಣ. ಸೌಕರ್ಯ ಏನು ಹೇಳಿರಿ ವ್ಯಾಪಾರ? ದೊಡ್ಡ ಸೈಜ್ ತಂದಿರಲ್ಲ.
ಬರ್ರಿ ಚಾ ಕುಡ್ಬರ್ರಿ.
ಅಲ್ಲ ತಿರ್ಗಸಣ್ಣ ಒಂದ್ ಸ್ವಲ್ಪ ಮರಿ. ನೀನಾ ತಿರ್ಗಿಸ್ಬಿಡ, ತಿರ್ಗಂಗಲ್ಲ.
ಇಲ್ಲ ಆಚೆ ಕಡೆ
ಇಲ್ಲ ಕುಟುಂಬ ಬರೋ ಮರ ಒಂದು ಕುಟುಂಬ.
ಬರ್ರಿ ಬರ್ರಿ
ಹೈಟ್ ನೋಡ್ರಿ, ಭಾರಿ ಐತಿ
ಕೇಳಿ ನೋಡಪ್ಪ.
ಮರಿ, ಹೈಟ್ ಐತಿ. ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ. ಚೆನ್ನಾಗದ ಮರಿ ಅಣ್ಣ. ಆ ಮರಿನಾ? ಎರಡಲ್ಲ ಸೌಕರ. ಎಷ್ಟಕ್ಕಾತನದ? ಇದು ರಮೇಶಿನ ಗಾಡಿ ಇದ ಇದೆ ಅಲ್ಲೇ ಐತಿ. ಇದು ಎರಡಲ್ಲ, ಇದು ನಾಲ್ಕಲ್ಲ.
ಜೋರಾಗತ್ತೆ.
ಅದೇನ ಇದು ಎರಡಲ್ಲ ಮರಿ ನಾತರ, ದೊಡ್ಡ ಸೈಜ್ ಐತಿ.
ಹೇಳ ಪಟ ಪಟ ಹೇಳ್ಬಿಡು. ಹೇಳ ರೊಕ್ಕ ಎಣಿಸ ಮರಿ ಐತೆ ಅನ್ನದ ನಾಲ್ಕು ಸಾವಿರ ಕೊಡ್ತೀಯನ?
ವಾಶ್ ಮಾಡಿಲ್ಲ ಅಷ್ಟ, ಕೊಂಬನ್ಯಾಗ ಒಂದು ಸ್ವಲ್ಪ ಹೊಡ್ತಾ ಬಿದ್ದೈತಿ. ಏನು ಹೇಳಿ ಅಣ್ಣ? ಅದನ್ನಿಂದಲ್ಲ, ಇದಕ್ಕೆ ಅಂದ ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
ಅದು ನಲ್ವತ್ತೆರಡು ಹೇಳ್ತೀನಿ.
ನಲ್ವತ್ತೆರಡು. ಕೊಡದೆ
ಅದ ಮೂವತ್ತ ಮೂರು ಮೂವತ್ತ್ನಾಲ್ಕು ಬಂದ್ರೆ
ಮೂವತ್ತ್ಮೂರು ಮೂವತ್ತ್ನಾಲ್ಕು ಬಂದ್ರೆ ಕೊಡ್ತೀರಾ? ಇದು ಕೈಯಾಗ ಇಡ್ತೀರಲ್ಲ, ಏನು ಹೇಳಿರಿ ವ್ಯಾಪಾರ? ಇಪ್ಪತ್ತೆಂಟು. ಎಷ್ಟಲ್ಲ? ಹಾಲಲ್ಲ? ಎರಡಲ್ಲ? ತೂಕಿಲ್ಲ, ಆದ್ರೇನ ಗಡ್ಡ್ಯಾಗ ಚೆನ್ನಾಗೈತಿ. ಹಾಂ, ಆಟ ಚೆನ್ನಾಗೈತಲ್ಲ, ಕಣದಾಗ ಆಡೈತಿ. ಮೂರು ರೌಂಡ. ಇದು ಮರಿ ಆಲ್ಮೋಸ್ಟ್ ಬೆಂಗಳೂರದವ್ರ ಸ್ಟೇಟಸ್ ಇಟ್ಟಾರ, ಮೈಸೂರದವ್ರ ಸ್ಟೇಟಸ್ ಇಟ್ಟಾರ, ನಾಲ್ಕಲ್ ಮರಿ ತಮಿಳ್ನಾಡುದವ್ರ ಸ್ಟೇಟಸ್ ಇಟ್ಟಾರ. ಈ ಮರಿ ಎಲ್ಲೂ ಯಾರಿಗೂ ವ್ಯಾಪಾರ ಆಗಿಲ್ಲ, ಇಲ್ಲೇ ಅಮೀನ್ಗಢ ಸಂತೆಗ ಐತಿ.
ಬೆಂಗಳೂರಾಗ ಐತಿ.
ಆಗೈತೆ? ಯಾರಿಗಾಗೈತೆ ಅನ್ನೋದು?
ಬೆಂಗಳೂರು ನಲ್ವತ್ತೈದಕ್ಕೆ ಐತಿ ಈಗ.
ನಲ್ವತ್ತಾರಕ್ಕೆ ಆಗೈತೆ ಈಗ ಆತ? ಇಲ್ಲ, ಅದು ಒಂದು ವಾರ ಹಿಂದೆನೇ ಆಲ್ರೆಡಿ ಸ್ಟೇಟಸ್ ಹೇಳಾಕತ್ತಿದ್ರು, ಅದಕ್ಕಂದೇನ ಈಗ ಆಗೈತೆ ನಲ್ವತ್ತಾರಕ್ಕೆ.
ಆಗೈತ್ರಿ.
ರಮೇಶ್ ಅವ್ರದಲ್ಲ ಮರಿ ಅಣ್ಣ ಅದೇ?
ಮರಿ ಅಂತಲ್ವಲ್ಲ.
ಏನು ಹೇಳಿ ಸೌಕರ ಜೋಡಿ? ಮೂವತ್ತೆಂಟು. ಮರಿ ಕುರಿನ ಎರಡು ಮೂವತ್ತೆಂಟು. ಎಷ್ಟು ಕೇಳಂಟಾರ? ಇಪ್ಪತ್ತೆಂಟು ಕೇಳತ್ತಾರ. ಸೌಕರ ಏನು ಹೇಳಿ ವ್ಯಾಪಾರ? ಮೂವತ್ತೆರಡು. ಎಷ್ಟಲ್ಲ? ನಾಲ್ಕಲ್ಲ. ತಿರ್ಗ ಸ್ವಲ್ಪ ಮರಿ ಮರಿ ತಿರ್ಗಿಸ. ಎಷ್ಟಲ್ಲ? ಎರಡಲ್ಲ? ನಾಲ್ಕಲ್ಲ? ಹೌದೌದು, ನಾಲ್ಕಲ್ಲ. ಏನು ಹೇಳಿರಿ? ಎಷ್ಟು ಕೇಳಂಟಾರ? ಎಷ್ಟು ಕೇಳಂಟಾರ? ಇಪ್ಪತ್ತಾರಕ್ಕೆ ಕೇಳತ್ತಾರ. ಯಾ ಯಾವ ಊರ್ದದು ಮರಿ?
ಮಡಿಕೇರಿ.
ಹಾಂ, ಮಡಿಕೇರಿ. ಇಲ್ಲಿ ಮಡಿಕೇರಿ. ಹಾಂ, ಎಷ್ಟಣ್ಣ? ನಾಲ್ಕಲ್ಲ? ರೌಂಡ್ ತಿರುಗೇತದ. ಯಾರ್ದಣ್ಣ ಮರಿ? ಏನು ಹೇಳಿರಿ ವ್ಯಾಪಾರ?
ಮೂವತ್ತೆಂಟು.
ಮೂವತ್ತ ಮೂವತ್ತೆಂಟು. ಹ್ಞೂ, ಅಲ್ಲದ ನೋಡಿ ದೊಡ್ಡ ಸೈಜ್, ಹೆವಿ ಸೈಜ್ನಾಗ ಅಂದ್ರೆ ಇಲ್ಲೇ ಸದ್ಯಕ್ಕಿದ್ದ ದೊಡ್ಡ ಸೈಜ್ ಐತಿ ಅಮೀನ್ಗಢನಾಗ. ಸೊಗರ ನಿನ್ನ ಕಡೆ ಒಬ್ಬರ ಕಡೆ ನೋಡೋ ಮರಿ ಇರೋದಂತ ಲುಕ್ ಇರೋದಂದ್ರೆ ನೀನು ಒಬ್ಬನ ಕಡೆ. ಏನು ಹೇಳಿ ವ್ಯಾಪಾರ?
ನಲ್ವತ್ತೈದು ಸಾವಿರ ಹಂಗೆ.
ನಲ್ವತ್ತೈದು ಸಾವಿರ ರೂಪಾಯಿ ಒಂದಕ್ಕೆ.
ಹ್ಞೂ, ಒಂದೊಂದು.
ಎರಡು ಎಷ್ಟಲ್ಲ ಮರಿ ಅಣ್ಣ?
ಇದು ಆರಲ್ಲ ಐತಲ್ಲ, ಇದು ಆರಲ್ಲ.
ಇದು ಆರಲ್ಲ, ಇದು ಆರಲ್ಲ, ಎರಡು ಆರಲ್ಲ. ಎಷ್ಟು ಕೇಳೋಂಟಾರ? ಯಾರು ಕೇಳೋ ಹೊಂಟಾರ? ಹಾಂ,
ಇಪ್ಪತ್ತೆಂಟರಂಗ ಮೂವತ್ತು.
ಇಪ್ಪತ್ತೆಂಟು ಮೂವತ್ತರಂಗೆ ಕೇಳತ್ತಾರ.
ಹೈದರಾಬಾದ್ ಹಾಕಿ ನೆನ್ಸಿದ್ರ ಅವ್ರು.
ಸೈಜ್ ಹಂಗ ಏನಾದ್ರು ಮರಿ
ಸೈಜ್ನಾಗ ಐತಿ. ಏನು ಹೇಳಿ ಸೌಕರ್ಯ ವ್ಯಾಪಾರ?
ಮೂವತ್ತಾರು ಹೇಳಿ.
ಮೂವತ್ತಾರ. ಎಷ್ಟಲ್ಲ?
ನಾಲ್ಕಲ್ಲಿ ಐತಿ.
ನಾಲ್ಕಲ್ಲ ಐತಿ. ಎಷ್ಟು ಕೇಳುವಂಟಾರ?
ಮೂವತ್ತು ಕೇಳ್ತಾರೆ.
ಕೊಡುದ
ಕೊಡೋದು ಮೂವತ್ನಾಲ್ಕು ಅಂದ್ರೆ.
ಮೂವತ್ತ್ನಾಲ್ಕು ಅಷ್ಟ ಅಣ್ಣ, ಬರೀ ಒಂದು ಸಾವಿರ ರೂಪಾಯಿ ಕಡಿಮೆನಾ?
ಅಲ್ರಿ, ಮೂವತ್ತೆಂಟು ಐತೆ, ಮೂವತ್ತು ಮೂವತ್ತು ಕೊಡೋದಿಲ್ಲ ಅಂದ್ರೆ ಮೂವತ್ನಾಲ್ಕು ಅಂದ್ರೆ
ಹಾಂ ಹ್ಞೂ
ಒಂದು ಮೂವತ್ತೊಂದು ಬಂದ್ರೆ ಬಿಡ್ಬೇಕ್ರಿ ಅದು.
ಏನು ಹೇಳತ್ತೀನ ಜೋಡಿ? ಹಾಂ, ಅರವತ್ತೈದ. ಅಲ್ಲಣ್ಣ,
ಇದು ನಾಲ್ಕಲ್ಲ ಐತಿ.
ಇದು ನಾಲ್ಕಲ್ಲ, ಅದು ಎರಡಲ್ಲ. ಎಷ್ಟು ಕೇಳುವಂಟಾರ ಸೌಕರ? ಹಾಂ, ನಲ್ವತ್ತೈದಕ್ಕೆ ಜೋಡಿ ಕೇಳಿದ್ರ. ಏನು ಹೇಳತ್ತೆ ಸರ್ ವ್ಯಾಪಾರ? ಹಾಂ, ತೊಂಬತ್ತೈದು. ಎಷ್ಟಲ್ಲ ಮರಿ ಇದೆ? ಹಾಂ, ಎರಡು ಆರಲ್ಲ. ನೋಡ ದುರ್ಗಿ ಒಂದು ಸ್ವಲ್ಪ. ಯಾರು ಹೇಳಿದ್ರ ತೊಂಬತ್ತೈದು ಅಂತಂದು? ಹ್ಞೂ ಬಂತಡಿ ಬಂತ ಬಂತಡಿ ಹೊರ ಎಲ್ಲದಿಲ್ಲಿಂದ. ಹಾಂ, ಬಾರಿ ಬಾ, ನೀ ಹೊರ ಬಾ, ಈ ಕಡೆ ಬಾ, ಹೊರಗೆ ಬಾ. ಹಾಂ, ಒಂದ ಮರಿ ಐತೆ.
ಯಾರು ಯಾರ ಯಾರು ಯಾರು ಯಾರು
ಏ ಇನ್ನೊಂದಣ್ಣ ತೆಗಿ. ಹಾಂ, ಏನು ಹೇಳಿ ವ್ಯಾಪಾರ?
ಇಪ್ಪತ್ತೈದು ಸಾವಿರ ಅದು.
ಇಪ್ಪತ್ತೈದು ಸಾವಿರ ಒಂದಕ್ಕ. ಎಷ್ಟಲ್ಲ ಅವು?
ಹಾಲಲ್ಲಿ ಐತಿ, ಎರಡಲ್ಲಿ ಐತಿ.
ಇದು ಎರಡಲ್ಲ ಐತಿ, ಅದು ಹಾಲಲ್ಲಿ ಐತೆ. ಕೊಡುದ
ಹೆಚ್ಚು ಕಡೆ ಬಾ.
ಬಾಣ. ಏನು ವ್ಯಾಪಾರ ಮಾಡಿ ನೋಡಿ ನೋಡೋಣ ಹೆಂಗೆ ಎಷ್ಟು ಕೊಡ್ತಾನ.
ಕೇಳಲ್ಲ, ಇಪ್ಪತ್ತೈದರಾಗ ಕೇಳ.
ಹಾಂ, ಸೀದಾ ಸೀದಾ ಹೇಳ. ಹಾಲಲ್ಲಿ ಮರಿ ಇಪ್ಪತ್ತೈದಕ್ಕೆ ಯಾರು ಕೊಡ್ತಿರ್ಬೇಕ? ಹದಿನಾರು ಹಂಗ? ಹಾಂ, ಹದಿನೈದು ಅಂದ್ರೇನಾ? ಸಾರಿ, ಹಂಗಂದ್ರೆ ಹಿರಿಯರು ನೀವು, ಮತ್ತೆ ನೀವು ಮಾಡ್ಬೇಕ. ಆ? ನಮಸ್ಕಾರ ಅಣ್ಣ.
ಹತ್ತು ಸಾವಿರ ಕೇಳ್ರಿ, ನಮಗೆ ಸಿಟ್ಟಿಲ್ಲ.
ಏನ್ ಹಾಕಿದ್ರ?
ಹಾಂ, ಹೇಳಪ್ಪ. ಹದಿನೈದು ನಂಗ ಇಪ್ಪತ್ತ್ಮೂರು ಸಾವಿರ ರೂಪಾಯಿ.
ಮೂರು ಸಾವಿರ ಹೆಚ್ಚು
ಇಪ್ಪತ್ತ್ಮೂರು, ಎರಡು ಸಾವಿರ ಬಿಡಾತಿ ನಮಗೆ ಬೇರೆಗಂದ್ರಿ ಇಲ್ಲ.
ನಿಮಗಂತ ಮತ್ತೆ ಬ್ಯಾರೆ.
ಏನ ಅಷ್ಟು ಫೇಮಸ್ ಆಗೇನೇನ? ಎಲ್ಲಣ್ಣ
ಗಣೇಶನ ಒಂದಿಟ್ಟು ಮಾಡು.
ಮಾಡೇನಣ್ಣ ಮಾಡೇನಣ್ಣ. ಸುಗರ ನಿನ್ನ ಮರಿ ಹಾಕೇನೆ ಒಬ್ಬರಿಗೆ ಹೇಳ್ತೇನೆ ನಾನು ಅವನ.
ಆಯ್ತಾ?
ಕೊಟ್ಟಿ ಅದೇ ಐತ, ಎಲ್ಲ ಐತ ಮನ್ಯಾಗ ಐತಲ್ಲ ಅಣ್ಣ.
ಕೊಡ ತಂದ್ರೆ ಹೋಯ್ತಲ್ಲ ಯಾರು ದೊಡ್ಡ ಸೈಜ್ ಅಂತ.
ಯಾವ್ದು ಹೈದರಾಬಾದಿಗೆ ಹೋತಣ್ಣ ಅದ?
ಹಾಂ, ಅಂತ ಯಾರು ತಂದ್ರೆ ನಡ್ತಲ್ಲ.
ಅದು ಕಸ್ಟಮರ್ ಕೇಳ್ಬೇಕಲ್ಲ ಅಣ್ಣ.
ಕೇಳ್ತೀಯ ಕೇಳ.
ಹಾಂ, ಕೇಳ ಹೇಳ್ತೇನೆ ನಿನಗೆ. ವ್ಯಾಪಾರ ಯಾರು ಇದ್ರೆ ಹೇಳ್ತೇನೆ. ಹಂಟಲ್ ಹಂಟಲ್ ಹೇಳತ್ತಾರ ಅವ್ರು. ಒಂದು ಹೈದರಾಬಾದ್ ಕಳ್ಸಿನ ಕೆರೂರು ಸಂತೆಯಿಂದ ಅದ ಅದ ಮರಿ ಹೇಳತ್ತಾರ ಅವ್ರು. ಅಂತ ಮರಿ ಇದ್ರೆ ಬೇಕಂದ್ರೆ ಹೇಳ್ಕೊಡ್ತೀನಿ ಅಂತಂದೆ.
ಕಾಕಾರ ವ್ಯಾಪಾರ ಮಾಡತ್ತಾರ ನೋಡ್ರಿ.
ಲಾಭ ತಾವು.
ಎಷ್ಟು ಕೇಳಿದ್ರಿ ಸೌಕರ? ಇಪ್ಪತ್ತಾರು ರೀ. ಸೌಕರ ನಿಮ್ದ ವ್ಯಾಪಾರ
ಇನ್ನ ದೂರ ಐತೆ ಹೇಳ್ರಿ.
ಹೇಳ್ರಿ, ಮಾತು ಬರ್ವಲ್ದ. ಹೇ ಹೇಳ್ರಿ, ಏನಾಗಲ್ಲ ಬಲ್ಸಿನ ಮಾತೆ.
ಅವರು ಇಪ್ಪತ್ತೈದಕ್ಕೆ ತೊಗೊಂಡು ನೋಡ್ಯಾರ, ಒಂದ್ ಸಾವಿರ ಲಾಭ ಕೊಡ್ತೀನಿ ಆಗತ್ತಾರ ನೋಡ್ರಿ.
ಇಪ್ಪತ್ತೈದು ಸಾವಿರ ರೂಪಾಯಿಗೆ ತೊಗೊಂಡಿದ್ದು ನೋಡ್ಯಾರ, ಒಂದು ಸಾವಿರ ರೂಪಾಯಿ ಲಾಭ ಕೊಡ್ತೀನಿ ಕೊಡಿ ಅನ್ನತ್ತಾರ. ಎಷ್ಟಲ್ಲ ಮರಿ ಅಣ್ಣದ?
ಎರಡಲ್ಲ.
ಎರಡಲ್ಲ. ನೀವೇನು ವಿಚಾರ ಮಾಡಿದ್ರಿ?
ನಾವ್ ಇನ್ನ ಕೊಡಲ್ಲ ಅಂತ ಹೇಳಿದ್ವಿ.
ಅಲ್ಲ, ಎಷ್ಟಕ್ಕೆ ಕೊಡ್ತೀರಂತಂದು ಹೇಳಿದ್ರಿ? ಹಾಂ,
ಏ ಮಾತಾಡ್ ಮಾತಾಡ್ರ ಇದಾರ ಅಲ್ಲಿ ಅವ್ನು.
ಮಾತಾಡಿ ಮಾತಾಡ್ರಿ, ಅದ್ರಾಗೇನೈತಿ?
ನಾವು ಐವತ್ತಾರು ಕೊಡ್ತೀವಿ.
ಐವತ್ತಾರು ಎಲ್ಲು ಅಡ ದಿವಸ್ ಐವತ್ತಾರು ನೋಡ್ರಿ. ಆತ ವಿಡಿಯೋನ ಹೈಲೈಟ್ ಮಾಡಿಬಿಟ್ರು ಆಲ್ರೆಡಿ. ಏನ್ ಇದ್ದಿದ್ದ ಐವತ್ತಾರು ಮರಿ ಇಲ್ರಿ ಇವತ್ತು, ಭಾಳ ಮರಿ ಬಂದಿಲ್ಲ, ಕಡಿಮೆ ಕಡಿಮೆ ಕೂಡ ಇವತ್ತು ಮರಿ. ದೊಡ್ಡ ಸೈಜ್ ಇಲ್ಲ ಇಲ್ಲ. ಅದು ಏನು ಎರಡು ಆರಲ್ಲಿ ಮರಿ ಎರಡು ತೆಗಿದಲ್ಲ, ಅದ ದೊಡ್ಡ ಸೈಜ್ ನೋಡ್ರಿ. ಇವತ್ತು ಸಂತ್ಯಾಗ ಮರಿನೇ ಇಲ್ಲ, ಮರಿ ಭಾಳ ಕಡಿಮೆ ಅದಾವ, ದೊಡ್ಡ ಸೈಜ್ ಮರಿ ಇಲ್ಲ ಇಲ್ಲ. ನಮಸ್ಕಾರ ಅಣ್ಣ, ಏನ್ ಮರಿ ನಿಮ್ದೆ?
ಅದಾವ್ರಿ ಅಲ್ಲಿ ಅದು ಅಲ್ಲದ ದೊಡ್ಡ ಅದ ಬರ್ರಿ.
ಎಲ್ಲ ದೊಡ್ಡ ಸೈಜ್ ಏನಾರ? ಯಾ ತೂಕ ದೊಡ್ಡದ್ ಬೇಕು ನನಗೆ, ನಿನ್ನಂಗಿರ್ಬೇಕು ತೂಕ. ಏ ನಿನ್ನಂಗೆ ತೂಕಿದ್ರೆ ಹೇಳ ಬರ್ತೀನಿ. ಸೊಕರ ಐತೆ? ಇಲ್ಲ, ಅದು ನಿನ್ನಷ್ಟು ಇಲ್ಲ, ಅದು ಕಡಿಮೆ ಐತಿ. ಹಾ, ಜಾಸ್ತಿ ಬೇಕ. ಏನು ಹೇಳಿ ಅಣ್ಣ ವ್ಯಾಪಾರ? ಏನು ಹೇಳಿರಿ? ಎಷ್ಟಲ್ಲ ಮರಿ ಅದ? ಹಾಂ, ಎರಡಲ್ಲ ಐತೆ.
ಎರಡಲ್ಲಿ ಐತ್ರಿ.
ಕೊಡುದ ಮೂವತ್ತು ಸಾವಿರ ಹೇಳಿರ?
ಮೂವತ್ತು ಸಾವಿರ ಹೇಳಿರಿ.
ಸರಿ, ಒಂದು ಸ್ವಲ್ಪ ಬಿಡ್ರಿ, ಕೈ ಬಿಡ್ರಿ. ಎಷ್ಟಕ್ಕೆ ಕೇಳ ಹೊಂಟಾರ್ರಿ?
ಇಪ್ಪತ್ತೆರಡು ಇಪ್ಪತ್ನಾಲ್ಕು.
ಇಪ್ಪತ್ತೆರಡಕ್ಕೆ ಕೇಳತ್ತಾರ?